ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಮಂಜುನಾಥ್ ಪಾಟೀಲ್, ಬಾಲಾಜಿ ಆಗ್ರೋ ಕೇಂದ್ರ, ರಾಮ ಮಂದಿರ್, ಕಲಬುರಗಿ. ನಾನು ಈಗ ಇವತ್ತು ಚೌಡಾಪುರ ತಾಲೂಕಿನ ಮಹಾದೇವ್ ಗುತ್ತೇದಾರವರ ತೋಟಕ್ಕೆ ಬಂದಿದ್ದೀನಿ. ಇವತ್ತು ಮಾವಿನ ಕಟಾವು ಮಾಡಬೇಕಂತ ನೋಡೋಕ್ಕೆ ವೀಕ್ಷಣೆಗೆ ಬಂದಿದ್ದೀನಿ. ಮಾವು ಯಾವ ಥರ ಹಣ್ಣಾಗುತ್ತೆ, ಯಾವಾಗ ಕಟಾವು ಮಾಡಬೇಕು, ಯಾವ ಸ್ಟೇಜ್ನಲ್ಲಿ ಕಟಾವು ಮಾಡಿದ್ರೆ ಒಳ್ಳೆಯ ಇಳುವರಿ ಬರುತ್ತೆ ಮತ್ತು ಮಾರ್ಕೆಟ್ ರೇಟ್ ಇರುತ್ತದೆ, ಅದು ಹಾಗೂ ಎಷ್ಟು ಡೇಟ್ ಹಿಡ್ಕೊಂಡು ಕಟ್ ಮಾಡ್ಬೇಕಂತೇಳಿ ಹೇಳ್ತೇನೆ. ಇವಾಗ ನಾವು ಈ ವೆರೈಟಿ ನೋಡ್ತಿರೋದು ಕೇಸರ್. ಕೇಸರ್ ಯಾವ ಥರ ಇರುತ್ತೆ ಅಂದರೆ, ಎಲೆ ಮೇನ್ ಎಲೆಗಳು ಏನಿದಾವಲ್ಲ, ಈ ಸೆಂಟರ್ ರಿಬ್ ಏನಿರುತ್ತಲ್ಲ, ಇದು ಜಾಸ್ತಿ ದಪ್ಪ ಆಗಿರುತ್ತದೆ ಹಾಗೂ ಮತ್ತು ಮೀಡಿಯಮ್ ಸೈಜ್ ಇರುತ್ತದೆ. ಇದೇ ಕೇಸರ್ ವೆರೈಟಿಯ ಮೇನ್ ಲಕ್ಷಣ. ಹಾಗೂ ಕಾಯಿನ ಯಾವಾಗ ಕಟಾವು ಮಾಡ್ಬೇಕಂದ್ರೆ, ನಾವು ಇಲ್ಲಿ ಪೆನಿಕಲ್ ಅಂತ ಇದು ಏನು ಪೆನಿಕಲ್ ಇರುತ್ತಲ್ಲ, ಪೆನಿಕಲ್ ಮುಂದೆ ಇದೇನು ಈ ರೀಜನ್ ಇದೆ ಅಲ್ಲ, ಇಲ್ಲಿ ಒಳಗಡೆ ಬೆಂಡ್ ಒಳಗಿನ ಸೈಡ್ ತೆಗ್ಗು ಬಿದ್ದಿರುತ್ತೆ ಮೇನು. ಈ ತೆಗ್ಗು ನೋಡಿ ಫಸ್ಟ್ ನಾವು ಕನ್ಫರ್ಮೇಷನ್ ಆಗುತ್ತೆ ಇದು ಈ ಮಾವಿನಕಾಯಿ ಕಟಾವಿಗೆ ಬಂದಿದೆ ಅಂತೇಳಿ. ಮತ್ತು ಎರಡನೇದು, ಇಲ್ಲಿ ತೆಗ್ಗು ಬರಲಿಲ್ಲಪ್ಪ ಅಂದ್ರೂ ಒಂದೊಂದು ಸ್ವಲ್ಪ ನೀರು ಕಮ್ಮಿ ಆದ್ರೂ ತೆಗ್ಗ ಬಂದಿರೋದಿಲ್ಲ. ಅದು ಎರಡನೇ ಲಕ್ಷಣ ಏನಂದರೆ, ಇದು ಏನು ಪ್ಯಾನಿಗೆ ಇದು ತುದಿ ಇರುತ್ತಲ್ಲ, ಇದು ಮಂಡಾಗಿರ್ತದೆ. ಮಂಡ್ ಮಂಡ ಮಂಡ್ ಮತ್ತು ಇಲ್ಲಿ ಮುಂದೆ ಏನಿರುತ್ತಲ್ಲ, ಇದು ಸಾಪಾಗಿರ್ತದೆ ಹಣ್ಣು. ಈ ಕಾಯಿ ಡಿಫ್ರೆನ್ಸ್ ನೋಡಿ. ಇದು ಏನದಲ್ಲ, ಇನ್ನೂ ಚೂಬ ಇದೆ ಮತ್ತು ಇಲ್ಲಿ ತೆಗ್ಗು ಬಿದ್ದಿದೆ. ಅಂದರೆ ಇದು ಇನ್ನೊಂದು ವಾರ ಆದರೂ ಹೋಗುತ್ತೆ ಅದು ಹಣ್ಣಿಗೆ. ಇದು ನಾವು ಮಾರ್ಕೆಟ್ನಾಗ ಸೆಕೆಂಡ್ ಕ್ವಾಲಿಟಿ ಅಂತೇವೆ, ಇದು ಫಸ್ಟ್ ಕ್ವಾಲಿಟಿ ಅಂತೇವೆ. ಮೇನ್ ನಾವು ರೈತರ ಯಾವಾಗಲೂ ಕಡಿಯೋದಿತ್ತಂದರೆ ಜಸ್ಟ್ ಈ ಥರ ಹಿಡಿದು ಈ ಥರ ಜಸ್ಟ್ ಹಿಂಗೆ ಪುಷ್ ಮಾಡಿದ್ರೆ ಸಾಕು, ಕಟಾವು ಇದು ಆಗುತ್ತೆ. ಎಲ್ಲರೂ ರೈತರ ಜಾಸ್ತಿ ಜನ ಏನು ಮಾಡ್ತಾರೆ, ಹಿಂಗೆ ಮುಂದೆ ಕಟಾವು ಮಾಡ್ತಾರೆ. ಈ ಥರ ರಸ ಬಿದ್ದು ಇದ್ರ ಮ್ಯಾಗ ಕಲಿ ಕುಂದ್ರೋದ್ರಿಂದ ಏನಾಗುತ್ತೆ ಅಂದರೆ, ಮುಂದೆ ಆ್ಯಂಥ್ರಾಕ್ನೋಸ್ ಅಂತೇಳಿ ಇದಕ್ಕೆ ಕಾಯಿ ಕೊಳೆಯೋ ರೋಗ ಅಂತೇಳಿ ಬರುತ್ತದೆ. ಯಾಕೆ ಇದು ಆ್ಯಸಿಡ್ ಇರುತ್ತಲ್ಲ, ಇದು ಆ್ಯಸಿಡ್ ಕಾಯಿದಿಂದ ಸೋರೋದ್ರಿಂದ ಜಲ್ದಿ ಕೊಳಿತದೆ. ಅದ್ರ ಮಾರ್ಕೆಟ್ನಾಗ ರೇಟ್ ಸಿಗಂಗಿಲ್ಲ ನಿಮಗೆ. ಇದಕ್ಕೆ ಮೇನ್ ಡಿಫ್ರೆನ್ಸ್ ಅಂದ್ರೆ ಇದೆ. ಕಟಾವು ಮಾಡಿದ ತಕ್ಷಣ ಏನು ಮಾಡಬೇಕು, ಈ ಥರ ಬಿಸಿಲಿಗೆ ಇಡೋದಿಲ್ಲ, ಈ ಥರ ಅಲ್ಲಿ ಇಲ್ಲಿ ಒಕ್ಕಟ್ಟೋದಿಲ್ಲ.
ಇದೇನು ಕಾಯಿ ನಿನ್ನೆ ಎಲ್ಲ ತಿರ್ಗಾಡಿ ನೋಡಿನಿ ಇಲ್ಲ.
ಜಸ್ಟ್ ಕಟಾವು ಮಾಡಿ ಗಿಡದ ನೆರಳಿಗೆ ಒಂದು ಅರ್ಧ ತಾಸರೇ ಇಡಬೇಕು. ಅದರಿಂದ ಏನಾಗುತ್ತೆ, ಇದ್ರೊಳಗೆ ಏನು ರಸ ಇರುತ್ತಲ್ಲ ಹಿಂಗ್ಕೊಂಡು ಬಿಡುತ್ತೆ. ಹಿಂಗ್ಕೊಡೋದ್ರಿಂದ ಏನಾಗುತ್ತೆ, ಮುಂದೆ ಕಾಯಿನೂ ಹಣ್ಣಾಗುತ್ತೆ, ಅದರ ಟೇಸ್ಟ್ ಬರುತ್ತೆ, ಸ್ವೀಟ್, ನ್ಯಾಚುರಲ್ ಸ್ವೀಟ್ ಅಂತೇಳಿ ಬರುತ್ತೆ. ನಾವು ಈ ಥರ ಮಾಡಿದೆವು ಅಂದ್ರೆ ಕೆಮಿಕಲ್ನಿಂದ ಎದ್ದಿ ಹಣ್ಣು ಮಾಡಬೇಕಾಗುತ್ತೆ. ನಾವು ಜಸ್ಟ್ ಈ ಥರ ಕಾಯಿಗೆ ಏನದ, ನಾವು ಜಸ್ಟ್ ಏನು ಅಕ್ಕಿ ಬೂಸ ಏನಂತೀವಲ್ಲ, ಆ ಬೂಸದಲ್ಲಿ ಇಟ್ಟರೆ ಹಣ್ಣಾಗುತ್ತೆ. ಧನ್ಯವಾದಗಳು.